ಇಷ್ಟೆಲ್ಲ ಹೇಳಿದ್ಮೇಲೆ ನಂಗೆ ಒಂದು ಕ್ವಶನ್ ರೈಸ್ ಆಗ್ತಾ ಇರೋದು, Nisha Yogeshwar ಅವ್ರಿಗೆ ಕೇಳಲೇಬೇಕಿದು, ಲೈಫ್ ಅಂದರೆ ಏನು?
ಲೈಫ್ ಅಂದರೆ ಸರ್ವಿಸ್ಸು, ಲೈಫ್ ಅಂದರೆ ಸೇವೆ.
ಓಕೆ.
ಇವಾಗ ನೀವೊಂದು ಮರ ನೋಡಿ, ಮರ ಹುಟ್ಟುತ್ತೆ, ಅದು ನಾವು ಹುಟ್ಟೋಕ್ಕಿಂತ ಮುಂಚೆ ತುಂಬ ಕಾಲದಿಂದ ಇರುತ್ತಿಲ್ಲೇನೆ. ಅದು ಹುಟ್ಟಾಗಿಂದ ಅದನ್ನು ಕಡಿಯೋವರೆಗೂ ಇಲ್ಲ ಅದು ಸಾಯೋವರೆಗೂ ಅದು ಬರೀ ಕೊಡ್ತಾನೆ ಇರುತ್ತೆ. ಅದು ಯಾವತ್ತೂ ತೊಗೊಳ್ಳಲ್ಲ. ಕಾರ್ಬನ್ ಡೈಆಕ್ಸೈಡ್ ತೊಗೊಳುತ್ತೆ, ಆಕ್ಸಿಜನ್ ಕೊಡುತ್ತೆ, ನಿಮಗೆ ಫ್ರೂಟ್ಸ್ ಕೊಡುತ್ತೆ, ಫ್ಲವರ್ಸ್ ಕೊಡುತ್ತೆ, ತಂಪಾದ ಗಾಳಿ ಕೊಡುತ್ತೆ, ನೆರಳು ಕೊಡುತ್ತೆ, ನೀರನ್ನ ಕೆಳಗಡೆ ಭೂಮಿಯಲ್ಲಿ ಇಟ್ಕೊಳ್ಳುತ್ತೆ. ಅಂದರೆ ಅದೇನಕ್ಕೆ ಹುಟ್ಟಿತು? ಅದರಿಂದ ಅದಕ್ಕೇನೂ ಉಪಯೋಗ ಆಗಿಲ್ಲ ತಾನೆ. ಆದರೆ ಅದರಿಂದ ಎಲ್ಲರಿಗೂ ಉಪಯೋಗ ಆಯಿತು. ಪ್ರಕೃತಿ ಅಂತ ಅಂದರೆ, ನಮ್ಮ ಭೂಮಿ ಅಂತ ಅಂದರೆ, ನಾವೆಲ್ಲ ಹುಟ್ಟೋದು ಏನೋ ಒಂದು ಮಾಡೋಕ್ಕೇನೆ. ನಾವು ಅಂದ್ಕೊಳ್ತೀವಿ ನಾವು ನಮಗೋಸ್ಕರನೇ ಜೀವನ ನಡ್ಸ್ಕೊಂಡು ಹೋದರೆ ನಮಗೆ ತುಂಬ ತೃಪ್ತಿ ಸಿಗುತ್ತೆ, ಖುಷಿ ಸಿಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತ. ಅದು ಆ್ಯಕ್ಚುಲಿ ಈ ಮಾತುಗಳು ಹೇಗೆ ಟ್ರೆಂಡಲ್ಲಿ ಬಂತು ನನಗೆ ಗೊತ್ತಿಲ್ಲ. ಆದರೆ ನನ್ನ ಒಂದು ಅನುಭವದ ಪ್ರಕಾರ ನಾವು ಎಷ್ಟು ತೊಗೊಳಲ್ವೋ, ಎಷ್ಟು ಕೊಡ್ತೀವೋ ಅದರಿಂದ ನಮ್ಗೆ ನೆಮ್ಮದಿ ಸಿಗುತ್ತೆ. ನಾನು ಅದು ಜನ ಹೇಳ್ತಾರೆ ದೊಡ್ಡವರು, ನಾವು ಯಾವತ್ತೂ ಜನ್ಮ ತೊಗೊಂಡು ಬಂದಾಗ ನಾವು ನಮ್ಮ ಹಣೆಬಾರ ತೊಗೊಬರ್ತೀವಿ ಅಂತ ಅಲ್ವಾ? ಆಮೇಲೆ ಸತ್ತಾಗ ನಾವು ನಮ್ಮ ಕರ್ಮಗಳ್ನ ತೊಗೊಂಡು ಹೋಗ್ತೀವಿ ಅಂತ. ಅದಕ್ಕೆ ನಾನು ಒಳ್ಳೆ ಕರ್ಮಗಳು ಮಾಡಬೇಕು, ಒಳ್ಳೆ ಕೆಲಸ ಮಾಡಿ ಆಮೇಲೆ ಇಲ್ಲಿಂದ ಹೋಗಬೇಕು ಅಂತ ನನ್ನ ಒಂದು ಆಲೋಚನೆ.
ನೀವು ಕರ್ಮನ ನಂಬ್ತೀರಾ?
ನಂಬೇ ನಂಬ್ತೀನಿ.
Karma returns ಅಂತ.
Karma always returns.
Okay, Nisha Yogeshwar ಅವರು ಎಲ್ಲಾದರೂ ಎಲೆಕ್ಷನಿಗೆ ನಿಲ್ತಾರಾ? ತಂದೆಯ ಸಪೋರ್ಟ್ ಇದ್ದು ತಂದೆ ನಿಲ್ಲಿ ಅಂತ ಹೇಳಿದ್ರೆ ಯಾವ ಕ್ಷೇತ್ರದಲ್ಲಿ ನಿಲ್ತಾರೆ?
ಇವಾಗ ನಾನು ಎಲೆಕ್ಷನ್ ನಿಲ್ತೀನ, ಯಾವ ಪಾರ್ಟಿಯಿಂದ ನಿಲ್ತೀನಿ, ಯಾವ ಕ್ಷೇತ್ರದಿಂದ ನಿಲ್ತೀನಿ, ಅದು ಆ್ಯಕ್ಚುಲಿ ಮುಖ್ಯ ಅಲ್ಲ. ನಾನು ಆ ಥರ ಯಾವುದೋ ಒಂದು ನಿರ್ಧಾರ ತೊಗೊಂಡಿಲ್ಲ. ಯಾಕೆಂದರೆ ಇಲ್ಲಿ ಹೋಗಬೇಕು ಅಂದರೆ ಅಲ್ಲಿ ಭಯ ಪಡ್ತಾರೆ, ಅಲ್ಲಿ ಹೋಗಬೇಕು ಅಂದರೆ ಇಲ್ಲಿ ಭಯ ಪಡ್ತಾರೆ. ನನಗೆ ಒಂದು ಭಯದ ವಾತಾವರಣದಲ್ಲಿ ಇರೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ನಾನು ಸದ್ಯಕ್ಕೆ ಎಲ್ಲ ಜನರ ಪ್ರತಿನಿಧಿಯಾಗಿ ನಿಂತಿದ್ದೀನಿ. ಆ ಸಮಸ್ಯೆಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅದು ನನಗೆ ಮುಖ್ಯ. ಮಿಕ್ಕಿದೇನು ಮಾಡಬೇಕು ಅದು ಜನರೇ ಅವರಾಗವರೇ ಮಾಡ್ತಾರೆ.
ಓಕೆ, ಇತ್ತೀಚೆಗೆ DKಶಿ ಅವ್ರನ್ನ ಮೀಟ್ ಆದ್ರಿ, ಸೊ ಅವರ ಮನೆಗೆ ಹೋಗಿ ಮೀಟಾಗಿ ಬಂದ್ರಿ. ಸೊ ಏನು ವಿಷಯ ಅಂತ ಅದ್ರ ಮೀಟ್ ಆಗಿರೋ ಬಗ್ಗೆ?
<laughs> ವಿಷಯ ಏನಂತು ಅಂದರೆ, ನಾನು ಈ ಒಂದು ರಸ್ತೆಯಲ್ಲಿ ನಾನು ಮುಂದೆ ವರಿಬೇಕು ಅಂತ ನಿರ್ಧಾರ ತೊಗೊಂಡಿದ್ದೀನಿ. ಮನುಷ್ಯ ಪ್ರಯತ್ನ ಮಾಡಿದಾಗಲೇ ಯಶಸ್ಸಾಗೋದು. ಅದಕ್ಕೆ ನಾನು ನನ್ನ ಪ್ರಯತ್ನಗಳು ಎಲ್ಲ ಕಡೆಯಿಂದ ನಾನು ಮಾಡಿದ್ದೀನಿ. ಆದರೆ ಇವಾಗ ನನಗೆ ಆ ಥರ ಯಾವುದೂ ಒಂದು ಆಲೋಚನೆ ಇಲ್ಲ. ನಾನು ಅದನ್ನೆಲ್ಲ ಜನರ ಕೈಯಲ್ಲೇ ಬಿಟ್ಟಿದ್ದೀನಿ.
ಓಕೆ.